ಹೋದನೇ ವರ್ಷ ಇದಕ್ಕಿಂತ ಕಡಿಮೆ ಐತ್ರಿ, ಈ ಸಲ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ.
ಹ್ಞೂ.
ಆಲ್ಮೋಸ್ಟ್ ಅಲ್ಲಿ ಎಷ್ಟು ಗಿಡದಲ್ಲಿ ಇದು ಬಂದಿದೆ ಸರ್, ಫಸಲು ಬಂದಿದೆ?
ಫಸಲು ಈಗಲೇ ಆಲ್ರೆಡಿ ಒಂದು 70-90% ಬಂದಿದ್ದಾರೆ. ಒಂದು 10% ಅಷ್ಟೇ ಹೋಗಲ್ಲ.
90% ಬಂದಿದೆ. ಹರಳುವುದರ ಸಮಸ್ಯೆ ಏನಾದ್ರು ಇದೆಯಾ ಇದರಲ್ಲಿ?
ಇಲ್ಲ ಸರ್ ಮೇಡಮ್, ಹರಳುಗಳ ಸಮಸ್ಯೆ ಇಲ್ಲ. ಹೋದ ಸಲ ಇದರಲ್ಲಿ 2-3 ಚೀಲ ಅಡಿಕೆ ಸಿಕ್ಕುತ್ತೆ. ಈ ವರ್ಷ ಇನ್ನೂ ಆರಿಸಿಲ್ಲ ನಾವು, ಅಷ್ಟು ಅಡಿಕೆ ಉದ್ರಿಲ್ಲ.
ಹಾಂ, ಉದ್ರೆ ಇಲ್ಲ.
ಅವು ನಾನು ಯಾಕೆ ಗೊತ್ತಾ, ಮೊನ್ನೆ ವೀಲ್ ಕಟ್ ಹೊಡೆ ಮುಂದೆ ನೋಡಿದೆ, ಎಲ್ಲೂ ಉದ್ರಿಲ್ಲ.
ಹಾಂ, ಎಲ್ಲೂ ಉದುರಿಲ್ಲ.
ಅದು ಹಣ್ಣಾಗಿ ಉದ್ರಿದವು, ಈಗ ಆರಿಸ್ಕೋಬೇಕು ಅವನಿಗೆ.
ಹಾಂ ಸರ್, ಇವಾಗ ಒಂದೊಂದು ಗಿಡದಲ್ಲಿ ಎಷ್ಟೆಷ್ಟು ಗೊನೆ ಬಂದಿದೆ ಅಂತ ಸರ್ ಇದರಲ್ಲಿ?
2-3 ಬಂದಿದೆ ಮೇಡಮ್ ಅವ್ರೆ ಒಟ್ಟು.
2, 3, 4, 1, 2, 3, 4 ಕೆಲವೊಂದರಲ್ಲಿ.
ಹ್ಞೂ ಹ್ಞೂ
ಪರವಾಗಿಲ್ಲ ಅನ್ಸುತ್ತಾ ಸರ್ ಈ ತೋಟ ನೋಡಿದಾಗ?
ಚೆನ್ನಾಗಿದೆ.
ಈಗ
ಎಲ್ಲರೂ ರೋಡ್ನಲ್ಲಿ ಹೋಗಾರ ಹೇಳ್ತಾರೆ ರೈತರು, ಈ ವರ್ಷ ಚೆನ್ನಾಗಿದೆ ಈ ಸಲ ತೋಟ.
ಈ ವರ್ಷ ಚೆನ್ನಾಗಿದೆ ಅಂತ.
ಆಮೇಲೆ ನೋಡಿರಿ ಹ್ಯಾಡ್ಗಳೆಲ್ಲ ಹೆಂಗೆ.
ಅಲ್ಲ, ಕೆಲವ್ರು ಹೇಳ್ತಾರೆ ಒಂದು ವರ್ಷ ಕಡಿಮೆ ಬರ್ತಿದೆ, ಒಂದು ವರ್ಷ ಜಾಸ್ತಿ ಬರ್ತೈತೆ ಇಳುವರಿ ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಇಲ್ಲ, ಆವಾಗ ಆಯ್ತು ರೀ.
ಆ ಥರ ಏನಾದರೂ ಆಯ್ತಾ ನಿಮ್ಮದು? ಏನಂತೀರ?
ನಾನು ಅವಾಗೆಲ್ಲ ಕೇಳಿದಾಗ ಫಸ್ಟಿಗೆ ಮಾಡಿದಾಗ ಇಲ್ಲ ತೋಟ ಒಂದು ವರ್ಷ ಕಡಿಮೆ ಬರುತ್ತೆ, ಒಂದು ಕಡೆ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರು ಅಷ್ಟೇ.
ಹಾಂ
ಆದರೆ ಈಗ ನಮ್ಮ ಪ್ರಾಡಕ್ಟಲ್ಲಿ ಹೋದ ವರ್ಷ
ಹೋದ ವರ್ಷಕ್ಕಿಂತ ಜಾಸ್ತಿ ಆಗುತ್ತೆ ಅಂತ ನಮ್ಮ ಹೇಳಿದ್ವಲ್ರಿ. ಹೋದ ಸಲ ಕೊರೆಗೆ, ಹೋದ ಸಲ ಬಾಯಿ ಫುಲ್ ಆದರೂ ತೂಕ ಕಡಿಮೆ ಆಕತ್ತು, ಮತ್ತೆ ಹಾಕ್ಸಂತ ಇದ್ದು ಚೀಲ.
ಹ್ಞೂ ಹಾಂ
ಈ ಸಲ ಕೊರೆಗೆ ಚೀಲ ತೆಗ್ಸಂತ ಅದು.
ಹಾಂ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಇಲ್ಲ, ನಮ್ಮ ತೂಕ ಮಾಡಕ್ಕೆ ಬಂದಾರ ಅಂದ್ರೆ ಈ ಸಲ ಅಡಿಕೆ ಅದಾರ.
ಹಾಂ,
ಇಲ್ಲ, ಅಡಿಕೆ ಭಾಳ ತೂಕ ಬರ್ತೈತಣ್ಣ ಈ ಸಲ ಅಂದ್ರೆ.
ತೂಕ ಬರ್ತೈತೆ.
ಕಾಯಿನೂ ಚೆನ್ನಾಗಿದೆ. ಯಾಕೆ ಗೊತ್ತಾ, ಅವ್ನ ರಿಸಲ್ಟ್ ಕೊಟ್ಟ ನಮಗೆ ಕನ್ಫರ್ಮಿಟಿ.
ಹಾಂ, ಹೌದು ಸರ್.
ಹಂಗೆ ಮಾತಾಡ್ತಾ ಹೋಗೋದು ನೋಡ್ರಿ.
ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಗರಿಗಳ ಲೆಂತ್ ಯಾವ ಥರ ಬಂದಿದೆ ಸರ್?
ಇಲ್ಲೇ ಇದೆ ನೋಡಿ ಗರಿ, ಗರಿಗಳು ಚೆನ್ನಾಗಿದೆ.
ಹಾಂ,
ಲೆಂತ್ ತೋರ್ಸೇ ಬಿಡೋಣ ಮತ್ತೆ ವಿಡಿಯೋದಲ್ಲಿ.
ಹೌದು.
ಇದು ತಗೊಳ್ಳಿ ಸರ್, ಕೊಡಿ ಅವ್ರಿಗೆ.
ಇಲ್ಲೇ ಉದ್ರಿದೆ ಮತ್ತೆ ಇದೇ ಬಿಡೋದು.
ಇದು ಹಳೇದು,
ಇದು ಇಲ್ಲಿ ಹೊಸದು ಬಿದ್ದಿದೆ ನೋಡಿ, ಇನ್ನು
ಹಾಂ
ಇದು ಹೊಸದು ಈಗ ಬಂದಿದೆ.
ಹಸಿ ಹಸಿ ನೋಡಿದ್ರಾ?
ಹಾಂ ನೋಡಿ.
ಒಬ್ಬ ಮನುಷ್ಯ ಮಲಗ್ಬೋದು.
ಹಾಂ ನೋಡಿ ಎಷ್ಟಿದೆ, 2.5 2 ಇದೆ.
ಹಾಂ,
ಎಷ್ಟಡಿ ಬರುತ್ತೆ ಸರ್?
ಹ್ಞೂ 1.5 ಅಡಿ ಬರುತ್ತೆ.
ಒಂದು ನಿಮಿಷ ಹಿಡ್ಕೊಂಡ್ಲ.
1.5 ಅಡಿ ಒಂದು ಮಾರ್ಬೋದು.
ಹಾಂ, ಉದ್ದ ಉದ್ದ ಒಂದು ಬಾರ್ ಬರುತ್ತಾ?
ಇಲ್ಲಿ ನೋಡಿ, ಅರ್ಧ ಮಾರು ಬರುತ್ತೆ ನೋಡಿ, ಇಲ್ಲಿ ಕಾಣುತ್ತೆ ಎರಡು. ಹ್ಞೂ
ಸುಮಾರು 8-9 ಅಡಿ ಮೇಲಿದೆ.
ಹ್ಞೂ
ಹಿಂಗೆ ಹಿಂಗೆ ಹಿಡಿದ್ರೆ ನಮ್ಗೆ ಗೊತ್ತಾಗುತ್ತೆ ನೋಡಿ.
ಈ ಗಿಡಕ್ಕೆ ಹಿಡಿಯೋಣ ಸರ್ ಒಂದ್ಸರಿ.
ಹಿಡೀರಿ ನೋಡಿ ಹೆಂಗಿದೆ.
ನೀವು ಆ ಕಡೆ ಇಡ್ರಿ, ಆ ಕಡೆ ನೋಡ್ರಿ ಇಡ್ತೀನಿ.
9 9 ಐತೆ ನೋಡಿ,
ದಾಯ 9 9.
9 9 8.5 ಅಡಿ ಈಚೆ ಬರುತ್ತೆ, 9 ಇದೆ
ಏ 9 ಇದೆ, ಪರವಾಗಿಲ್ಲ. ಇನ್ನು ನೆಕ್ಸ್ಟ್ ಇಯರ್ ಹೋದರೆ 11 ಕ್ರಾಸ್ ಆಗ್ತೈತೆ ಇದು.
ನೋಡ್ರಿ ಅಲ್ಲಿ. ಈಗ ಹೊಸ ಹಿಂಗಾರಿಗೂ ಅಲ್ಲೇ ಸ್ಟಾರ್ಟ್ ಆಗ್ಯಾವ ನೋಡ್ರಿ ಅಲ್ಲಿ.
ಹಾಂ ನೋಡ್ರಿ ಸರ್, ನೋಡೋಣ, ಹಂಗೆ ತೋರಿಸಿ ಸರ್. ಹರಳೇನೇನೋ ಉದುರಿದಾವ ಸ್ವಲ್ಪ ನೋಡಿಸಿ ಹಂಗೆ ನಮಗೆ.
ಬನ್ನಿ ನೋಡ್ರಿ ನೀವು, ನಾನು ಬೇಡ ನೀವು ಅಡ್ಡಾಡ್ಬಿಡಿ. ನೋಡ್ರಿ ಹೊಸ ಹಿಂಗಾರುಗಳು ಸ್ಟಾರ್ಟ್ ಆಗಿದಾವು. ಅದಕ್ಕೆ ನೆಕ್ಸ್ಟ್
ಹೊಸ ಹಿಂಗಾರಗಳು ಗರ್ಭ ಹೆಂಗೆ ಕಟ್ಟಿದೆ ನೋಡಿ ನೆಕ್ಸ್ಟು.
ಹೌದು, ಈಗ ಹೊಸ ಗರ್ಭ ಬರ್ತಾ ಇದೆ ನೋಡಿ. ನೀರು ಬಿಟ್ಟಿದ್ದೇನೆ, ಇದಕ್ಕೂ ವೀಲ್ ಕಟ್ ಹೊಡಿಸಿದ್ದೀನಿ ಈಗ.
ಹ್ಞೂ, ವರ್ಷ ಉದುರಿರೋ ಅಡಿಕೆ ಇದೆಯಲ್ಲ ಸರ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಉದುರಿರೋದು ನೋಡಿ ಇಲ್ಲೆಲ್ಲ.
ಹಾಂ, ಹೋದನೇ ವರ್ಷ ಸರ್ ಅದು. ಹಾಂ, ಹೋದನೇ ವರ್ಷ ಉದ್ರಿದೆ ಅಂತ ಹೇಳಿದಲ್ಲ ನಾನು, ಅದಕ್ಕೇನೆ ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಬಂದಿರೋದು ಈಗ ನಾವು.
ಅಲ್ಲ, ಸಿಕ್ಕಾಪಟ್ಟೆ ಉದುರಿದಾವಲ್ಲ ಸರ್.
ಹಾಂ, ಹೋದನೇ ವರ್ಷ ನೋಡಿ ಸರ್, ನೋಡಿರಿ ಎಳೆ ಅಡಿಕೆ ಅದು, ಏನೇ ಇಲ್ಲ ಅದ್ರ.
ಆದರೆ ಆದರೆ ಆಯ್ತಾ ಇದ್ರೆ ಗಿಡ ತುಂಬವೇ.
ಹ್ಞೂ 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 ಈ ಕಮ್ಮಿ ಆಗಿದೆ.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಗೊನೆಗಳು ನೋಡಿ,
ನೋಡ್ರಿ
ಈ ಗೊನೆ ನೋಡಿ,
ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ,
ಕಾಯಿ ಹೆಂಗಿದೆ, ಹೆಂಗೆ ಒತ್ತೊತ್ತಾಗಿದೆ.
ದ್ರಾಕ್ಷಿ ತರ ಕಾಣಿಸ್ತಾ ಇದೆ ಅದು.
ಅದಕ್ಕೆ ಹೇಳಿದ್ದು ನೀವು ಸ್ಪ್ರೇ ಯಾವ್ದು.
ಇದ್ರಲ್ಲಿ ಎಷ್ಟು ಗೊನೆ ಇದೆ? 1 2 3 4 ಗೊನೆ ಇದೆ.
2, 3, 4 ಇದೆ ನೋಡಿ. ಈ ಗೊನೆ ಬಂದರೆ ಒಂದು ಗಿಡಕ್ಕೆ 50ರಿಂದ 60 ಕೆಜಿ ಬರುತ್ತೆ ನೋಡ್ರಿ.
ಅದ್ರಲ್ಲಿ ಈ ಗೊನೆ ಬಂದ್ರೆ
ಈ ಟೈಪ್ ಬರ್ಬೇಕು ನನ್ನ ತೋಟ ಅಂತ ನನ್ನ ಹಠ ಇದೆ.
ಹಠ ಇದೆ.
50 kg ಬರುತ್ತಾ ಸರ್ ಈ ಗೊನೆ?
ಹಾಂ, 50 ಕೆಜಿ ಮ್ಯಾಕ್ಸಿಮಮ್ ಬರುತ್ತೆ
ಬರುತ್ತೆ.
ಇದು ಇದು
ನೋಡ್ರಿ. ಅದು ಕಾಯಿ ಎಲ್ಲರ ಒಂದು ಇದೈತೆ ನೋಡ್ರಿ, ಅದು ದುಂಡ್ಗಾಯಿ
ಈ ತರ 4 ಗೊನೆ ಬಂದ್ರೆ 50 ಇದು ಬರುತ್ತೆ, ಯಾರು ಡೌಟ್ ಪಡಂಗೆ ಇಲ್ಲ.
ದುಂಡ್ಗಾಯಿ ಅಂತಾರ ಸರ್ ಇದು? ಯಾವುದು ಕೋಲ್ಕಾಯಿ ಇಲ್ವಾ ಸರ್ ಇದರಲ್ಲಿ?
ಇದೆ ಸಾರ್. ಅಡಿಕೆ ಇಳುವಕ್ಕೆ ಬಂದಾನೆ ಒಂದು ಮಿಕ್ಸ್ ಇಲ್ಲ ಅಂತ ಬೀಜ ಎಲ್ಲಿ ತಂದಿರಿ ಅಂತ ಕೇಳ್ತಾನೆ. ನಾನು 1 ಲಕ್ಷ ಬೀಜ ತಂದು ಕೊಟ್ಟೆನೆ ಭೀಮ್
ಹ್ಮ್ ಹ್ಮ್
ಹ್ಞೂ
ಸಮುದ್ರದಿಂದ.
ಹ್ಮ್
ಹ್ಞೂ ಹ್ಞೂ
1.5 ಲಕ್ಷ ರೂಪಾಯಿ ಬೀಜದ ವ್ಯವಹಾರ ಮಾಡಿದ್ದೆ ನಾನು.
ಹ್ಮ್
ಇಲ್ಲಿವರೆಗೂ ರೈತರು ಹೋದಲ್ಲೆಲ್ಲ ಸಬ್ಬಾಷ್ಗಿರಿ ಕೊಡ್ತಾರೆ.
ಹ್ಮ್
ಯಾಕೋತ್ರ ಚೆನ್ನಾಗಿ ಕೊಟ್ಟಿದ್ದಾರೆ ಬೀಜನ ವಿಜಯನವರು. ನಾನು ಅಷ್ಟು ಕ್ಲಿಯರಿಟಿ ಮನುಷ್ಯ ಹೇಳ್ತಂತ ಕೇಳಿ.
ಹ್ಮ್
ಯಾಕೋತ್ರ ಸುಮ್ಮನೆ ಏನೋ ಮೋಸ ಮಾಡೋದು, ಬೇರೆ ದುಡ್ಡು ಮಾಡೋದಲ್ರಿ. ನನ್ನಿಂದ 4 ಮಂದಿ ಬೆಳಿಲಿ ಅಂತ ಅದನು.
ಹೌದು. ಈಗ ಅದ್ರಲ್ಲಿ ಎಷ್ಟು ಗೊನೆ ಇದೆ ನೋಡಿ, 1 2 3 4 5 ಗೊನೆ ಇದೆ ಸರ್.
5 ಗೊನೆ ಇದೆ.
ಇದ್ರಲ್ಲಿ ಕಟಾವ್ ಆಗಿದೆಯಾ ಆಲ್ರೆಡಿ?
ಒಂದ್ಸಲ ಫಸ್ಟ್ ಕಟಾವು ಮಾಡ್ಯಾರ, ಒಂದು 3 ಕ್ವಿಂಟಲ್ ಬಂದಿದೆ ಅಷ್ಟೇ. 3, ಅದೊಂದು 5, 8 ಕ್ವಿಂಟಲ್ ಅವತ್ತು ಹೇರಿದ್ದು
3 ಕ್ವಿಂಟಲ್, 5 8 ಕ್ವಿಂಟಲ್ ಆಗಿದೆ. ಓಕೆ ಸರ್, ಇದು ಮತ್ತೆ ತೋಟನೂ ಅಷ್ಟೇ ಎಷ್ಟು ತಂಪಾಗಿದೆ ನೋಡಿ, ಗ್ರೀನಿಶ್ ಆಗಿದೆ.
ನೋಡ್ರಿ.
ಗರಿಗಳು ಒಂದಕ್ಕೊಂದು
ಅದು ಗ್ರೀನಿಶ್ ಇದೆ, ಅದು ಚೆನ್ನಾಗಿದೆ ಈ ಸಲ.
ಹಾಂ, ಚೆನ್ನಾಗಿದೆ, ಆಸೆ ಇದೆ.
ಅದು ಇನ್ನೂ ಫಾಲೋಅಪ್ ಮಾಡ್ಬೇಕು ಅನ್ನೋ ಆಸೆ ಇದೆ. ನೀವು ಈ ಸಲ ಕರೆಕ್ಟಾಗಿ ನೀವು ಕೊಟ್ರಿ ಅಂದ್ರೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಬಾಂಧವ್ಯ ಇಂಪಾರ್ಟೆಂಟ್.
ಹಾಂ ಹಾಂ ಹೌದು. ಮತ್ತೆ ಒಂಬಳೆಗಳು ಆಲ್ರೆಡಿ ಓಪನ್ ಆಗ್ತಾ ಇದ್ದಾವೆ, ಹೊಸ ಒಂಬಳೆಗಳು.
ಬಾಂಧವ್ಯ ಇಂಪಾರ್ಟೆಂಟ್ ಅಲ್ಲ ಆಲ್ರೆಡಿ.
ಅದಕ್ಕೆ ಹೇಳಿದ್ದು ನೀವು ಯಾವ ಟೈಮ್ನಾಗ ಸ್ಪ್ರೇ ಮಾಡಬೇಕು. ಈ ಸಲ ಮತ್ತೆ ಇದಕ್ಕೆ ಸಗಣಿ ಗೊಬ್ಬರ ಕಟ್ತೇನೆ ರೀ. ಈಗ 2 ವರ್ಷ ಆಯ್ತು.
ಹಾಂ ಹಾಂ
ನಮ್ಮ ಹಸುಗಳು ಸಾಕೊಂಡವ್ರಿ.
ಸರ್ ಬನ್ನಿ, ಹಂಗೆ ಮುಂದೆ ಹೋಗೋಣ ಸ್ವಲ್ಪ.
ನಾವು ಮನೆಗಳಲ್ಲಿ ನಮ್ಮ ಮನೆಗೆ ಅಂತಾರೆ ಈಗ ಎಲ್ಲರೂ, ನೀವು ದನಕರ ಯಾಕೆ ಕಟ್ಟಿರಿ ಅಂದ್ರೆ ಸಗಣಿ ಗೊಬ್ಬರ ಮೇನು ಹೊಲಗಳಿಗೆ.
ಹೌದು. ಈಗ ನಾವು
ಹೊಂಬಳೆಗಳೆಲ್ಲ ನೋಡಿ, ಹರಳುಗು ಎಲ್ಲೂ ಉದುರಿರೋದು ಕಾಣಿಸ್ತಿಲ್ಲ.
ಇಲ್ಲ ಇಲ್ಲ ಉದಿಲ್ಲ ಸರ್. ನಾವು ಇದು ಫ್ಯಾಕ್ಟ್ರಿ ನೀವೇ ಅಡ್ಡಾಡ್ಬಿಡಿ, ನಾನೇನು ಬರಲ್ಲ ಹಿಂಬಲ್ಲ. ಮತ್ತು ರೈತರು ಬಂದು ಏನೋ ತೋರಿಸ್ತಾ ಇದಾರೆ ನಂಗೆ ಆಗ್ಬಾರ್ದು, ನೀವೇ ಅಡ್ಡಾಡಿ
ಹಾಂ ಹಾಂ ಹೌದು. ಅಲ್ಲ, ರೈತರೇ ತೋರಿಸ್ಬೇಕು ಸರ್, ಕಂಪ್ನಿಯವ್ರು ತೋರ್ಸೋದಲ್ಲ, ರೈತರು ನೀವು ತೋರಿಸ್ಬೇಕು.
ಅಲ್ಲ, ನೀವು ನಿಮ್ಮ ಖುಷಿ ವಿಚಾರನ ಹಂಚ್ಕೊಳ್ಳಿ ಸರ್ ಅಷ್ಟೇ.
ನೋಡಿ. ಎಲ್ಲಿ ಹಾಳು ಉಳಿದ್ರಿ ನೋಡಿ, ನೋಡ್ರಿ ಇಲ್ಲಿ ನಿಮ್ಮ ಹಳೆ ಹಾಳು ಇದು. ಇಲ್ಲಿ ಉದ್ರೈತೆ ನೋಡಿ ಹಳೆ ಹಾಳು. ಹಳೆ ಬಿಡ್ರಿ ಹೊಲ ಅಲ್ಲೇ ಮಣ್ಣು ಐತಿ ಮತ್ತು ಹೊಸ ಹಾಳು.
ಹ್ಞೂ ಹ್ಞೂ ನೋಡಿ ಹಳೆ ಹರಳು. ಹಂಗೆ ಹಂಗೆ ಗಿಡಗಳ ಹತ್ರ ಹೋಗೋಣ ಸರ್.
ಈಗ ಇನ್ನೊಂದು ಏನಾಗುತ್ತೆ ಅಂದ್ರೆ, ವಿಡಿಯೋದಲ್ಲಿ ಓ ಚೆನ್ನಾಗಿರೋ 4 ಗಿಡ ತೋರಿಸ್ಬಿಟ್ರು, ಆಮೇಲೆ ತೋರಿಸ್ಲೇ ಇಲ್ಲ ಕರೆಕ್ಟಾಗಿ ಅಂತ ಹೇಳ್ತಾರೆ ರೈತರು, ಕಮೆಂಟ್ ಹಾಕ್ತಾರೆ.
ನಾ ಹಾಯಿ ನೀರು ಹಾಸಿದವ್ರಿ.
ಹ್ಞೂ
ಅಲ್ಲೊಂದು ಅರ್ಧ ಎಕರೆ ಮಾಡಿದವ್ರಿಗೆ ಅಡಿಕೆಂದಿ ಅಲ್ಲಿ ಕಾಣ್ತದೆ ನೋಡ್ರಿ ಅಲ್ಲಿ
ನೋಡಿ ಇದು ಎಷ್ಟು ಚೆನ್ನಾಗಿದೆ ಗೊನೆ,
ಹ್ಞೂ ಹ್ಞೂ
ನೋಡ್ರಿ. ಇದು ಐತಲ್ಲ, ಇದು ಯಾಕೆ ಕೊಟ್ರಿ ಇದು ತೋರಿಸ್ಕೊಂತಾರೆ ಮೇಡಮ್ ಅದು ಸೆಕೆಂಡ್ ಟೈಮ್ ಇನ್ನೂ ಬಲ್ತಲ್ಲ ಇದು.
ಕೈಗೆ ಇಟ್ಕೊತ್ತೆ. ಹಾಂ ಹೌದು.
ಸಿಪ್ಪೆ ಎಷ್ಟು ರೂಪಾಯಿ ಐತೆ ನೋಡ್ರಿ.
ಹ್ಞೂ
ನೋಡ್ರಿ ಮಂಗಳ ಹಿಂಗೆ ದಪ್ಪ ಬರುತ್ತಲ್ರಿ ಸರ್ ಸಿಪ್ಪೆ.
ಹ್ಞೂ
ಮತ್ತು ನೀವು ಅಡಿಕೆ ತೋಟದಾರ ಕೇಳ್ತಾ ಇದ್ದೇನೆ ಅದಕ್ಕೆ ನಿಮ್ದು.
ಹಾಂ, ಇದು ಭಾಳ ತೆಳುವಿದೆ ಸಿಪ್ಪೆ.
ಹ್ಞೂ ಹ್ಞೂ
ಇದು ಯಾವ ತಳಿ ಸರ್? ಮಂಗಳನ?
ಅಲ್ಲಲ್ಲ, ಇದು ಸಣ್ಣೆಳೆ ಅಡಿಕೆ ಅಂತ ಬರುತ್ತೆ ಭೀಮ್
ಹ್ಞೂ
ನೋಡಿ ಗುಂಡು
ಸಮುದ್ರದ್ದು ಎಳೆ ಗುಂಡು ಗೋಲಿ.
ಗುಂಡಡಿಕೆ
ಗೋಲಿ
ಎಲ್ಲರ ಒಂದು ಹಿಂಗೆ ಉದ್ದನ್ ಗೋಟ್ ತೋರಿಸ್ಬಿಡ್ರಿ ನಮ್ಮ ಅಡಿಕೆಗ.
ಇಲ್ಲ, ಚೆನ್ನಾಗಿದೆ.
ಉದ್ದನ್ ಸಿಕ್ಕಲ್ಲ, ಎಲ್ಲಿ ಸಿಗ್ತದೆ?
ಅಲ್ಲಲ್ಲ, ಹಿಂಗೆ ಒಂಥರ ಭಾಳ ಟೈಪ್ ಬರುತ್ತಲ್ಲ ಅದು ತೋರಿಸಿ.
ಹೌದು.
ಎಲ್ಲ ತೀರ್ಥಹಳ್ಳಿ ಟೈಪು.
ತೀರ್ಥ ಟೈಪ್ ಅದೇ ಅದು ಅಲ್ಲಿ ಭೀಮ್ ಸಮುದ್ರದಲ್ಲಿ ಅಡಿಕೆ ತಂದಿರೋದು ನಾನು.
ಹ್ಞೂ ಎಲ್ಲದ್ರಲ್ಲೂ 5 ಗೊನೆ ಇದೆ ಸರ್. 1 2 3 4 5.
ಸರ್ ಮೇಡಮ್ ಅವರೇ ಚೆನ್ನಾಗಿದೆ, ಇನ್ನೂ ಚೆನ್ನಾಗಾಗಬೇಕು ಅನ್ನೋದು ನಾನು ಲೆಕ್ಕ.
ಹೌದು.
ಸರ್, ಇದಕ್ಕಿನ್ನ 50 kg ಬರ್ತದೆ ಅಂತೀರಾ ಗೊನೆ?
ಅಲ್ಲಲ್ರಿ, ಆದಷ್ಟು ಫಿಲಪ್ ಆಗ್ಬೇಕು ನನಗೆ ಆ ತೋಟ.
ಹಾಂ ಹಾಂ,
ಇನ್ನೂ ನಾನು
ಹಾಂ
ಮಾಡೋಣ ಮಾಡೋಣ,
ಇನ್ನೂ ಆಗ ಈ ವರ್ಷ ಇಳಿಸ್ತಿಲ್ಲ ಬದುಕು ಕೆಲಸ.
ಆಗಡ. ಇವಾಗ ನೀವು ನೀವು ಡ್ರಂಚ್ ಮಾಡಿ.
ನೀವು ನಾನು ಹೈಯೆಸ್ಟ್ ಡೋಸ್ ಕೊಡ್ರಿ ಅಂತ
ಬನ್ನಿ ಬನ್ನಿ ಬನ್ನಿ.
ಹಾಂ ಹೌದು,
ಕೇಳ್ತಾ ಇಲ್ಲ, ಅದು ಮಿನಿಮಮ್ ಇದ್ದೇ ಇರುತ್ತೆ ಅದು.
ಆ ಸಣ್ಣ ಗಿಡದಲ್ಲಿ ಕೊನೆ ನೋಡಿ, ಎಷ್ಟು ವರ್ಷದ ಗಿಡ ಅದು?
ಎಲ್ಲಿ ಸರ್?
ಅದು 2-3 ಗಿಡ ನೋಡಿದ್ರೆ ಗೊತ್ತಾಗಲ್ಲ ಸರ್.
ಹ್ಞೂ, ಈಗ ಏನು ಸರ್ ಇದು ಎಷ್ಟು ವರ್ಷದ ಗಿಡ ಹೇಳ್ರಿ ಸರ್?
ಇದು 3 ವರ್ಷದ ನೋಡ್ರಿ, 3 ತುಂಬ 4 ಬಿದ್ದೈತಿ.
3 ವರ್ಷದ ಗಿಡ ಇದು.
ಈ ಜೂನಿ 4 ಬಿದ್ದೈತಿ,
ಈ ಜೂನ್ಗೆ 4ನೇ ವರ್ಷ.
4ನೇ ವರ್ಷ.
ಎಷ್ಟು ನೋಡಿ, ಎಷ್ಟು ಕಾಯಿ ಇದೆ, ಎಷ್ಟು ಕ್ವಾಲಿಟಿ ಇದೆ ನೋಡಿ ಆ ಕಾಯಿ.
ಹ್ಞೂ ಹ್ಞೂ
ಒಂದು ಅಂದಾಜು ಹಿಂಗೆ ಎತ್ತಿ ಸರ್, ಎಷ್ಟು kg ಬರ್ಬೋದು ಅಂದಾಜು?
ಇದು 3ರಿಂದ 4 kg ಬರುತ್ತೆ ನೋಡ್ರಿ.
3ರಿಂದ 4 kg ಬರುತ್ತೆ. ಅದು ಏನು ಯಾವುದು ಕೋಲಿಲ್ಲ ಇದರಲ್ಲಿ, ಎಲ್ಲ ದುಂಡಡಿಕೆ
ಏನಿಲ್ಲ ನೋಡ್ರಿ, ಎಲ್ಲ ದುಂಡ ನೋಡ್ರಿ. ಇಲ್ಲಿಗೆ
ನಮ್ಗೆ ಇದೇ ಕ್ಲೀನಾಗಿ ಕಾಣಿಸೋದು ಅಲ್ವಾ ಸರ್?
ನೋಡಿ.
ಬಂದಿದೆ ಇಳುವಕ್ಕೆ. ಹ್ಞೂ
ಹಾಂ ಸರ್, ತೆಗೀರಿ ಸರ್.
ಅದು ಅದು ನೋಡಿ, ಅದು 4 ತುಂಬ 5 ಬಿದ್ದು.
ಅಲ್ಲಿಗೆ ಹೋಗೋಣ ಬನ್ನಿ ಸರ್, ಅದು ಹತ್ರದಲ್ಲಿರೋ ಒಂದು ತೋರ್ಸೋಕೆ ಚೆನ್ನಾಗಿರುತ್ತೆ.
ಬನ್ನಿ ಸರ್, ಅಲ್ಲೇ ಹೋಗೋಣ ಬನ್ನಿ ಸರ್.
ಹ್ಞೂ ಮೇಡಮ್ ನೋಡ್ರಿ, ಬಾಯ ಸುಂದರ
ನೋಡಿ ಎಲ್ಲೋ ತೋರಿಸಿ ಸರ್, ಅದು
ಹೌದು.
ಸಿಪ್ಪಿ ನೋಡ್ರಿ. ಹ್ಞೂ ಹ್ಞೂ ನೋಡಿ, ಸಿಪ್ಪಿ ನೋಡಿ ಎಷ್ಟು ತಿಳುಪಿದೆ.
ಗುಂಡಡಿಕೆ ಗೋಲಿ. ಹಾಂ ನೋಡಿ, ಇದರಲ್ಲೂ ಅರಳುದ್ರಿಲ್ಲ, ಇಲ್ಲೆಲ್ಲೂ ಅರಳುದು, ಸಣ್ಣ ಗಿಡ ಅದು.
ಗೋಲಿ ಹಾಕ ತೂಕ ಜಾಸ್ತಿ ಬರುತ್ತೆ. ಇವೆಲ್ಲ ಹಚ್ಚಿದವ್ರಿ, ಹೋಗಿದ್ವು ಸಣ್ಣ ಹಚ್ಚಿದಾವ ನೋಡ್ರಿ.
ಹ್ಞೂ ಹ್ಞೂ, ಹೋಗಿರೋ ಅಂಥವು.
ಇದು 5 ತುಂಬೈತೆ ನೋಡ್ರಿ. ಅದು ಇವು ಸುಟ್ಟೋಗಿತ್ರಿ ತೋಟ, ಇಷ್ಟು ಬದುಕತ್ತಲ್ಲ ಅಂತ ಮಾಡಿದ್ ನಾನು ಓದ್ತಿದ್ದು ತೋಟ.
ಹಾಂ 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 ಹಾಂ,
ನೋಡಿ ಬರ್ರಿ ಸರ, ಒಂದೇ ವರ್ಷ 2,50,000 ರೂಪಾಯಿ ಅಡಿಕೆ ಆಗೈತೆ ನೋಡ್ರಿ.
ಬಂದೆ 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 ಬಂದೆ.
ಇಷ್ಟ
ಹೋದನೇ ವರ್ಷ, ಈ ವರ್ಷ
2,50,000. ಈ ವರ್ಷ ಒಂದು 3 ಮೇಲೆ ಹೋಗತ್ತೆ ನೋಡ್ರಿ. ಇದು ಹೆಂಗೈತಿ
ಮತ್ತು ದ್ರಾಕ್ಷಿ ಗೊಂಚಲು ಒಂದೊಂದು. ಇದು ನೋಡಿ, ಇದು ಎಷ್ಟು ಗ್ರಾಮ್ ಬರ್ಬೋದು ಅಂದಾಜು?
ಸರ್?
ಹ್ಞೂ, ಇದು 6ರಿಂದ 7 kg ಬರುತ್ತೆ.
ಇದು 6ರಿಂದ 7 kg ಬರುತ್ತೆ ನೋಡ್ರಿ. ಹೋದ ಸಲ ನಾವು ತೂಕ ಮಾಡಿದ್ವಲ್ಲ 7 kg.
ಹ್ಞೂ,
ಇನ್ನೂ ಇದು ಎಳೆದಿದೆ ಪ್ಲೇನ್ ನೋಡ್ರಿ ಜಾಸ್ತಿ.
ಈ ಸರಿ ತೂಕ ಬಂದಿರ್ಬೋದು. ನಮ್ಮ ಪ್ರಾಡಕ್ಟಲ್ಲಿ ತೂಕ ಜಾಸ್ತಿ ಬರ್ತತೆ.
ಒಂದು ಹಿಡಿನೂ ಸರ್ಕಾರಿ ಗೊಬ್ಬರ ಹಾಕಿಲ್ಲ ಈ ವರ್ಷ
ಹಾಕಿಲ್ಲ ನೋಡಿ. 1 2 3 4 ಗೊನೆ ಇದೆ.
ನೋಡ್ರಿ. ಜನ ಆಶ್ಚರ್ಯ ಪಡ್ತಾ ಇದಾರೆ ಈ ವರ್ಷ ಹೊಸ ಹಿಂಗಾರ ನೋಡಪ್ಪ ಹೆಂಗೈತಿ ಈ ವರ್ಷ ಅಂತ.
ಹ್ಞೂ
ಹಾಂ,
ಸಾಕು ನಮಗೆ ಇಷ್ಟ ಬಂದ್ರೆ ದೇವ್ರು.
ಸರ್ ಹಿಂಗೆ ಈ ಡೈರೆಕ್ಷನ್ ತೋರಿಸಿ ಸರ್, ಕ್ಲೀನಾಗಿ ತೋಟ ಪೂರ್ತಿ ಕಾಣಿಸುತ್ತೆ ನೋಡಿ.
ನೋಡ್ರಿ, ಇದು 3 ಬನ್ನಿ ಈಗ ನೋಡ್ರಿ, ಮತ್ತೆ ಹೊಸ ಹಿಂಗಾರುಗಳು ಸ್ಟಾರ್ಟ್ ಆಗ್ಯಾವು ನೋಡ್ರಿ.
ಹ್ಞೂ
ಯಾರು ಕುಡ್ಕೊಂಡವಿ.
ಹಿಂಗಾರಗಳು ಹೆಂಗೆ ಹೊಡೆದಿದ್ದಾವೆ, ಗರ್ಭ ಚೆನ್ನಾಗಿ ಕಟ್ಟಿದೆ
ಸರ್, ನೀವು ಮಾತಾಡೋದ್ರಲ್ಲೇ ನಮ್ಗೆ ಅರ್ಥ ಆಗ್ತಾ ಇದೆ. ನಿಮ್ಗಂತೂ ಸಂತೋಷ ಇದೆಯಾ?
ಓ ಈ ಸಲ ನೀವು ಚೆನ್ನಾಗಿ ಫಾಲೋಅಪ್ ಮಾಡ್ರಿ.
ಗೋಲ್ಡನ್ ಎಷ್ಟಿದೆ ಅಂದ್ರೆ ನಮ್ಮ.
ಮುಂದ್ ವರ್ಷ ನಮ್ಮ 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 ಅಡಿಕೆನಂತ ಒಂದು ಕಾರ್ ಕೊಡ್ತಾನೆ ನಾನು ಶೋರೂಮ್ ತಗಪಸ್ತೆ.
ಸರ್.
ನಾನು ನನ್ನ ಮಗ ಹೋಗೋಣ ಅಂತ ತಗೊಂತ ಇಲ್ಲ ಸರ್.
ಹಾಂ
ಇನ್ನೂ ಒಂದು ಸ್ವಲ್ಪ ದಿನ ಇಲ್ಲಿ ಮನೆ ಕೆಲ್ಸಕೊಳ್ಳೋದು, ನಾವು ಕಾರ್ ತಗೊಂಡು ಅಡ್ಡಾಡೋದಲ್ಲ ದೊಡ್ಡ ಸ್ಕೀಮ್ ಎಲ್ಲ.
ಹಾಂ
ನಾವು ಕಷ್ಟದಿಂದ ಬಂದವೆ.
ಎಲ್ಲೂ ಹರಳು ಉದ್ರಿಲ್ಲ ನೋಡಿ ಈ ಆಂಗಲಲ್ಲಿ.
ಫಸ್ಟ್ ಹಿಂಗೆ ಬರೋದು. ಈಗ ಇಲ್ಲೋ ಎಲ್ಲೋ ಒಂದೊಂದು ಗಿಡ ಉಳ್ಕೊಂಡಿದೆ ಇದ್ರಾಗ ಅಂಡೊಡಕ.
ಹ್ಞೂ ಹ್ಞೂ
ಈಗ ಕಮ್ಮಿ ಆಗಿದೆ, 100ಕ್ಕೆ 90% ಕಡಿಮೆ ಆಗಿದೆ, ಇನ್ನು 10% ಉಳ್ಕೊಂಡಿದೆ ಅಷ್ಟೇ.
ಹಣ್ಣು ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ.
ಓಕೆ, ಒಳ್ಳೆ ವಿಚಾರ ಅದು.
ಒಂದು ಸ್ವಲ್ಪ ಈಗ ಅದೇನು ಈಗ ಇದು ಹೇಳಿದ್ರಲ್ಲ ನೀವು,
ಅದನ್ನೆಲ್ಲ ಮಾಡೋಣ ಬಿಡಿ ಸರ್.
ಈ ಡಿಸೆಂಬರಿಂದ ನಾನು ಕೆಲಸ ಸ್ಟಾರ್ಟ್ ಮಾಡ್ತೇನೆ ಮತ್ತೆ ಸರ್.
ಹೌದು, ನಿಮ್ದೆಲ್ಲ ಕಟಾವ್ ಆಗ್ಬಿಡ್ಲಿ
ಯಾವ ಗಿಡ ನೋಡಿದ್ರು
ಕಟಾವು ಜನವರಿ, ಡಿಸೆಂಬರ್ ಜನವರಿ ಎಂಡ್ ಆಕತಿ.
ಸರ್. ಈ ಡೈರೆಕ್ಷನ್ ತೋರಿಸಿ, ಈ ಡೈರೆಕ್ಷನ್ ಅಲ್ಲಿ.
ಇವತ್ತು ನಾನು ಸ್ಟಾರ್ಟ್ ಮಾಡೇ ಬಿಡ್ತೇನೆ ಮೇಡಮ್.
ಎಲ್ಲ ಗಿಡ, ಪ್ರತಿಯೊಂದು ಗಿಡನೂ ತೋರಿಸಿದ್ದಾಯ್ತು ನಾವು.
ಆಮೇಲೆ ನಾನು ಈ ಜೋಳಕ್ಕೆ ಸ್ವಲ್ಪ ಸ್ಪ್ರೇಯರ್ ಏನು ಒಂದು ಸ್ವಲ್ಪ, ಯಾಕಂದ್ರೆ ಮಳೆ ಆದ್ರೆ ಹೈಬ್ರಿಡ್ ಜೋಳ ಹಾಕೋ ಚಾನ್ಸ್ ಐತಿ.
ಹ್ಞೂ.
ಸ್ವಲ್ಪ ಸೊಪ್ಪಿ ತೆಗೆದು ಇವನ್ನೆಲ್ಲ ಕೊಯ್ಸ್ತೇನೆ ಈಗ.
ಇದೆಲ್ಲ ನಿಮ್ದೇನಾ?
ಇವಷ್ಟು ನಮ್ದಾರ 5 ಎಕರೆ ಬಾರ್ಡರ್ ಕೊಟ್ಟು
ಹಾಂ ಹಾಂ.
ಅಡಿಕೆ ತೋಟ ಅಲ್ಲಿ ತನಕ ಇತ್ತು, ಬೆಂಕಿ ಬಿದ್ದು ಮತ್ತೀಗ ಅದೊಂಚೂರು ಮ್ಯಾಕ್ ಹಚ್ಚಿದವ್ರು ಜೋಳ ಐತೆ ನೋಡ್ರಿ.
ಹೆಂಗೆ ಬೆಂಕಿ ಬಿತ್ತು?
ಅದು ಬಳೆ ರೌದಿ ಹರಡಿದ್ವಿ.
ಹ್ಞೂ.
ಆ ಮಗ್ಳಾಗ ಅಲ್ಲಿ ಬಂದು ಬೆಂಡಿ ಗುಡ್ಡಿ ಬೆಂಕಿ ಇಟ್ಬಿಟ್ಟ ಬೇಲ್ ಗುಡ್ಡ ಬಂದ ಅದು ಬೆಂಕಿ ಎಷ್ಟು ಬಂತು ಟ್ರಿಪ್ಪಿಗೆ. ಇದು ಹಣ್ಣಾಗಿ ಉದುರಿಸ್ತೀವಿ ಒಂದು ಇವತ್ತು ನಾಳೆ ಬರ್ತಾರೆ ಈಗ.
ಹಣ್ಣು ಬೇರೆಯವ್ರು ಬಂದು ಆರಿಸ್ಬಿಡ್ತಾರಾ?
ಇಲ್ಲ ಆರ್ಸಲ್ರಿ, ನಾವು ಆರಿಸ್ತೇವೆ ಈಗ.
ಹ್ಞೂ.
ಇದು ಇನ್ನೊಂದು ಸ್ವಲ್ಪ ಹಿಂದೆ ಹೊಡೆದು.
ಅಲ್ಲ, ಅಕಸ್ಮಾತ್ ಬಿಟ್ಟರೆ ಯಾರು ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲೇ ಒಣಗಲಿ ಅಂತ ಬಿಟ್ಟನ್ರಿ. ಒಣಗಿದ ಮೇಲೆ ಆರಿಸಿದ್ರ ಒಣಸೋದು ತಪ್ಪೈತಿ ಅಂತ.
ಹಾಂ
ಮೇಡಮರ, ಇಲ್ಲ ನಿಮ್ಮ ದೇವ್ರ ಐತೆ ಅಸ್ವಾಲದ್ದು, ಕೈ ಮುಗಿದ್ಬಿಡ್ರಿ ಸರ್. ಇಲ್ಲೊಂದು ದೇವ್ರಿದೆ ಅಸ್ವಾಲದ್ದು, ಸ್ವಲ್ಪ ಕೈ ಮುಗಿದ್ಬಿಡ್ರಿ, ಚಪ್ಪಲ್ ಬಿಟ್ಟು.
ಹಾಂ ಹಾಂ.
ಯಾಕೆ ಗೊತ್ತಾ, ಭಾಳ ಮಂದಿ ಕೆಲ್ಸಕ್ಕೆ ಬಂದರು, ಟ್ಯಾಕ್ಟ್ರಿ ಬಂದರು, ಒಂದು ಟ್ಯಾಕ್ಟ್ರಿ ತಂದು ಓವರ್ಲೋಡ್ ಆಯ್ತು, ಹೊಸ ಟ್ಯಾಕ್ಟ್ರಿ.
ಹಾಂ ಹಾಂ.
ಎಲ್ಲಿದೆ ಸರ್?
ಅದು ಅಲ್ಲಿ ಮರ ಕಾಣಿಸ್ತು ನೋಡ್ರಿ, ಈ ಆ ಮರ ಐತೆ ನೋಡಿ, ಸ್ಟ್ರೈಟ್ ಮರ, ಹುಣ್ಸಿ ಮರ ಕಾಣುತ್ತೆ, ಅದು ಪವರ್ಫುಲ್ ದೇವ್ರು
ಹಾಂ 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 ಹಾಂ
ಎಂಥ ದೇವರು ಅಂದರೆ?
ಚೌಡಮ್ಮ.
ಹಾಂ ಹಾಂ.
ಕೈ ಮುಕ್ಕೊಂಬಿಡ್ರಿ, ಯಾಕೆ ಗೊತ್ತಾ, ಬಂದಿರ್ತೀರ ಹೊಸಬ್ರು. ಇಲ್ಲಿವರೆಗೂ 1 ರೂಪಾಯಿ ಕಳ್ತನ ಆಗಿಲ್ಲ ಇಲ್ಲಿ. ಆ ದೇವ್ರು ಅವು ರಕ್ತ ಚಂದನ ಗಿಡ ಬೆಂಗಳೂರಿಂದ ನಾನು ರಕ್ತ ಚಂದನ ಅಂತ ಇವೆಲ್ಲ ಚಂದನ ರಕ್ತ ಚಂದನ ಇಲ್ಲಿ ಕಾಣ್ತದೆ ನೋಡ್ರಿ ಉದ್ದಕ್ಕೆ, ಅಲ್ಲೊಂದು ಅಲ್ಲೊಂದು ಐತೆ ನೋಡ್ರಿ, ಎರಡು ಗಿಡ ಐತೆ ರಕ್ತ ಐತೆ.
ಯಾವುದು? ಹಾಂ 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 ಹಾಂ.
ಈ ತೆಂಗಿನ ಗಿಡಗಳೆಲ್ಲ ತೋಟಗಾರಿಕೆ ಇಲಾಖೆ 5 ವರ್ಷಕ್ಕೆ ಗಿಡ ಬರ್ತಾವೆ.
ಹೌದಾ? ಹ್ಞೂ ಹ್ಞೂ
ಬಿಸಿಲಿಗೆ ಟೀ ಹಾಕೀನಿ. ಆಮೇಲೆ ಬೆಟ್ಟದ ಗಿಡ ಅದಾವ ನೋಡ್ರಿ, ಅಷ್ಟು ಕಾಣ್ತದೆ ಗಿಡ ಥರ.
ಹ್ಞೂ ಹ್ಞೂ.
ಹಲಸಿನ ಗಿಡ ಐತಲ್ರಿ ಮೇಡಮ್ ಅವರೇ, ಆ ಇಡೀ ಡಿಸ್ಟಿಕ್ಕಿಗೆ ವಾಣಿಗೆ ನೋಡ್ರಿ, ತಾಲೂಕಿಗೆ.
ಹ್ಞೂ ಹ್ಞೂ.
ಅದ್ರ ಒಂದು ಗಮ್ಲಸ್ ಇಲ್ಲ ಹಣ್ಣು,
ಹಾಂ,
ಹೌದಾ?
ಒಂದು ಬಿಚ್ಚ ಹಂಗೆ ತಿನ್ಬೋದು, ಸಕ್ಕರೆ ತಿಂದಂಗೆ ಆಗತ್ತೆ
ಓ, ಗಮ್ಲೆಸ್.
ಹೌದು ಸರ್.
ಗಮ್ಲಸ್. ಆಯ್ತು, ನಮ್ಮ ಅದು ಬೆಂಗಳೂರಿಂದ ತಂದಿದ್ದೆ, GKVK ಕೊಟ್ಟಿದ್ದಲ್ಲ ಶರಾವತಿಯಿಂದ
ಎಲ್ಲಿಂದ ತೊಂದರೆ?
ಹಾಂ
ಮೀಟಿಂಗ್ ಕರೆ ತಿಂಗಳ ತಿಂಗಳ.
ಹಾಂ ಹಾಂ ಹಾಂ.
ಅಲ್ಲಿ ಹೋದಾಗ ಒಂದು ಗಿಡ ಹಿಡ್ಕೊಂಬಂದಿದ್ದೆ. ಅದೀಗ ನಮ್ಮ ಸರ್ ಎಲ್ಲ ತೋಟಗಾರಿಕೆ ಇಲಾಖೆಯಿಂದ ಸರ್ ಎಲ್ಲ ಹಣ ಹಣ್ಣು ಬಿಟ್ಟಾಗ ಒಂದು 2-3 ಕೊಟ್ಟು ಪ್ರತಿಯೊಂದು ಒಂದು ಹಣ್ಣು ಬಿಚ್ಕೊಂಡು ತಿನ್ನಾಕತ್ತೆ, ಇಡೀ ಒಂದು ಹಣ್ಣು ತಿಂತಾವೆ ನೋಡು.
ಹಾಂ ಹಾಂ.
ಒಟ್ಟ ಹಿಂಗೆ ಇದು ಆತು ಗಮ್ಮು, ಆ ಎಣ್ಣೆ ಬೇಕು ಏನಿಲ್ಲ, ಹಂಗೆ ಸಕ್ಕರೆ ತಿನ್ನಂಗೆ. ನಮಗೆ ಎಷ್ಟೋ ಮಂದಿ ಬೀಜ ಕೊಡಿರ್ತಕ್ಕಂಥವು.
ಹಾಂ.
ಹೌದು, ನಮಗೂ ಕೊಡಿ ಸರ್.
ನೆಕ್ಸ್ಟ್ ಬಂದ ಬರ್ರಿ ಡಿಸೆಂಬರ್ಗೆ ಹಣ್ಣು, ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಹಣ್ಣು.
ಅದು GKVKಗೆ ಅದು ಪುತ್ತೂರಿಂದ ಬರೋದು, ದಕ್ಷಿಣ ಕನ್ನಡ.
ಸರ್, ಇನ್ನೊಂದು ಬರುತ್ತೆ ಅದು ನಿಮ್ಮ ಕಡೆ.
ಪೈನಾಪಲ್ ಹಲಸು ಅಂತ.
ಹ್ಞೂ.
ಅದು ಸುಮ್ಮನೆ
ಬಾದಾಮ ಅಂತ.
ಹಿಂಗೆ ಹಚ್ಬಿಟ್ಟು ಹಂಗೆ ತಿನ್ನೋದು, ಅದೇನು ಇದೇ ಇರಲ್ಲಲ್ಲ.
ಏ, ಇದು ಹಂಗೈತ್ರಿ, ಹೆಚ್ಚಿಬಿಟ್ಟು ನೀವೇನು ಎಣ್ಣೆ ಹಾಕಬೇಡ್ರಿ, ಸುಮ್ಮ ತುರ್ಕೊಂಡು
ಹಾಂ.
ಗಮ್ಲೆಸ್.
ಗಮ್ಲೆ ಪೂರ್ತಿ. ಹೆಂಗಿದೆ ಹಣ್ಣು ಅಂದ್ರೆ ಬೆಂಗಳೂರು ಗಿಂಗ್ಳೂರು ಎಲ್ಲ ಹೋಯ್ತಾರೆ, ಎರಡು ಮೂರು ಉಳಿಕೊಂಡು ಹೋಗಿದಾರೆ ಬಂದು. ನಾ ಮಾರಲ್ಲ ಯಾರಿಗೂ.
ಹ್ಞೂ.
ಹಣ್ಣು ತಿಂದೆ ನೆನೆಸ್ದೆ ಅಲ್ಲ. ಒಂದು ನಾವು ಯಾಕೆ ಗೊತ್ತಿರ ಹಣ್ಣಿನ ಗಿಡಗಳು
ಹೌದು, ರೈಟ್.
ಪುತ್ತೂರಲ್ಲಿ ದಕ್ಷಿಣ ಕನ್ನಡ ಇದೆಯಲ್ಲ, ಅಲ್ಲೇ ಒಬ್ಬರು ಹಲಸಿನ ಮಾಡ್ತಾರೆ.
ಹ್ಞೂ. ಇವೆಲ್ಲ ಇಲಾಖೆಗೆ ತಂದು ಹಚ್ಚೇನ್ರಿ ತೆಂಗಿನ ಗಿಡ.
ಅವ್ರ ಹತ್ರ ಒಂದು 200 ವೆರೈಟಿ ಇದೆ.
ಮೇಡಮರೇ, ನಮ್ದು ಏನಿಲ್ಲ, ಬರಡು ತಿಂಡಿದು. ನಮ್ಮ ಹಿರಿಯರು, ನಮ್ಮಪ್ಪ ಎಣ್ಣೆ ಹೊಡೆದು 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 ಸತ್ತೋಗ್ಬಿಡ ಎಲ್ಲ ಮಾಡಿ. ನಾನು ಈಗ ಬಂದ್ಮೇಲೆ, ಈ ಫೀಲ್ಡಿಗೆ ಬಂದ್ಮೇಲೆ ಇಷ್ಟೆಲ್ಲ ಮಾಡಿದೆ.
ನೀವು ಮಾಡಿರೋದು ನಿಮ್ಮ ಮಕ್ಳು ಉಳಿಸ್ಕೊಳ್ಳಿ ಸಾಕು ದೇವ್ರ ದಯೆಯಿಂದ.
ಅಲ್ಲ, ಉಳಿಸಿ ಸಾಕು. ನಾವು ಮಾಡಿರೋದೆಲ್ಲರೂ ಒಳ್ಳೇದೇ ಮಾಡಿದ್ದಾರೆ. ನಾನಂತೂ ಯಾರಿಗೂ ಕೆಟ್ಟ ಗೊತ್ತಿಲ್ಲ ಜೀವನ ದೇವ್ರ ಕೆಲಸ.
ನಾ ಮಾಡಿದ ಕರ್ಮ ನಮ್ಮ ಕಣ್ಣು ಹತ್ರ.